ಸೋಮಶೇಖರ್ ಅವರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಹಾಗೂ ಬಸವರಾಜು ಅವರು ನಮ್ಮ ನೇತಾರ ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಒಬಿಸಿ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್ ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಗಾಣಿಗ ಸಮಾಜದ ರಾಜ್ಯದ ಅಧ್ಯಕ್ಷರಾದಂತಹ ಮುಖಂಡರಾದಂತಹ ರಾಜಶೇಖರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಸವಿತಾ ಸಮಾಜದ ಮುಖಂಡರಾದ ನಾಗರಾಜ್ ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಉಪ್ಪಾರ ಸಮಾಜದ ರಾಜ್ಯದ ಅಧ್ಯಕ್ಷರು, ಒಬಿಸಿಯ ರಾಜ್ಯ ಕಾರ್ಯದರ್ಶಿಗಳಾದಂತಹ ವೆಂಕಟೇಶ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಒಬಿಸಿಯ ರಾಜ್ಯ ಕಾರ್ಯದರ್ಶಿಯಾದಂತಹ ಶರಣಣ್ಣನವರಿಗೂ ಈ ಪರವಾಗಿ ಸ್ವಾಗತವನ್ನು ಬಯಸ್ತಾ, ಯಾರು ಹೆಸರಿಲ್ಲ ಅನ್ನಂತ ಭಾವಿಸಬೇಡಿ. ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿಂದುಳಿದ ವರ್ಗದ ಮೋರ್ಚಾದ ನಮ್ಮೆಲ್ಲ ಸಮಾಜದ ಯಾದವ ಸಮಾಜ, ನೇಕಾರ ಸಮಾಜ, ಗಾಣಿಗ ಸಮಾಜ, ಮಡಿವಾಳ ಸಮಾಜ, ಅನ್ಯನ್ಯ ಸಮಾಜಗಳಲ್ಲಿ ಇವತ್ತು ನೀವು ಬೆಂಬಲವನ್ನು ಕೊಡಕ್ಕೆ ಬಂದಿದ್ದೀರಿ. ಹೆಸರು ಮತ್ತಿಲ್ಲ ಅನ್ನಂತ ಭಾವಿಸಬೇಡಿ. ಹಿಂದುಳಿದ ವರ್ಗ ಮೋರ್ಚಾದ ಎಲ್ಲ ಸಮಾಜದ ನಮ್ಮೆಲ್ಲ ತಾಯಂದಿರು, ಅಣ್ಣ ತಮ್ಮಂದಿರು, ಮುಖಂಡರು, ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ಸಹ ಈ ವೇದಿಕೆ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ, ಹಾಗೂ ನಯನ್ ಪಿ ಸುರೇಶ್ ಇವರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇದರ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಈ ಒಂದು ಹಿಂದುಳಿದ ವರ್ಗ ಮೋರ್ಚಾದ ಈ ಸಮಾವೇಶವನ್ನ ಮಾಧ್ಯಮಗಳ ಮೂಲಕ ಪರಿಚಯ ಮಾಡಿಕೊಳ್ಳಿಕ್ಕೆ ಬಂದಿರತಕ್ಕಂಥ ನನ್ನೆಲ್ಲ ಪ್ರಿಂಟ್ ಮಾಧ್ಯಮದವರಿಗೆ, ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮಗೆ ಈ ಒಂದು ಕಾರ್ಯಕ್ರಮ ಕೊಡುವ ಕೊಟ್ಟಂತಹ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರಕ್ಕೂ ಸ್ವಾಗತವನ್ನು ಬಯಸ್ತಾ.
ದೇಶ ಸೇವಕ. He's the power of India. He's the future of India. He's the face of India.
बोलो भारत माता की, भारत माता की।